ನಾವು ಕನ್ನಡ ಮೀಡಿಯಂನಲ್ಲಿ ಓದಿದ್ದೇವೆ, ಇವರು ಇಂಗ್ಲಿಷ್ ಮೀಡಿಯಂನಲ್ಲಿ ಓದಿದ್ದಾರೆ. ನಾವು ಹಳ್ಳಿನಲ್ಲಿ ಹುಟ್ಟಿದ್ದೇವೆ, ಅವರು ಪಟ್ಟಣದಲ್ಲಿ ಹುಟ್ಟಿದರು. ನಾವು ಭಾರತೀಯರು. ನಮ್ಮ ಸಮಾಜದಲ್ಲಿ ಆ ತೊಂದರೆ ಇದೆ, ಈ ತೊಂದರೆ ಇದೆ, ಜಾತಿಗಳ ವ್ಯವಸ್ಥೆ ಇದೆ. ಬೇರೆ ಕಡೆ ಜಾತಿಗಳಿಲ್ಲ, ಬೇರೆ ಕಡೆ ಜಾತಿ ಅಂತ ಹೆಸರಿಲ್ಲ ಅಷ್ಟೇ. ಮುಸಲ್ಮಾನರಲ್ಲಿ 325 ಜಾತಿಗಳಿವೆ. ನಿಮ್ಗೆಲ್ಲ ಗೊತ್ತಿಲ್ಲ ಪಾಪ. ಜಾತಿ ಅದು ಗುಂಪುಗಳು, ಪಂಗಡಗಳು. ಎದ್ದು ಕಾಣೋದಿಲ್ಲ. ಹಿಂದೂ ಸಮಾಜದಲ್ಲಿ ಎದ್ದು ಕಾಣೋ ಹಾಗೆ ಅಲ್ಲಿ ಎದ್ದು ಕಾಣಲ್ಲ. ಕ್ರಿಶ್ಚಿಯನ್ನರಲ್ಲಿ ಇದೆ, ನೂರಾರು ಬೇರೆ ಬೇರೆ ಪಂಗಡಗಳಿದೆ ಕ್ರಿಶ್ಚಿಯನ್ರಲ್ಲಿ. ಬೌದ್ಧ ಧರ್ಮ, ನಾವೆಲ್ಲ ಹಿಂದೂಗಳು, ಒಬ್ಬ ಮಹಾತ್ಮ ಹೇಳ್ದ, ಕವಿಯ ಮಗ, ದೊಡ್ಡ ಕವಿಯ ಮಗ, ನಮ್ಮ ಹಿಂದೂ ಸಮಾಜದ ದೋಷಗಳನ್ನು ತಿದ್ದುಕೊಳ್ಳೋದಕ್ಕೆ ಎಲ್ಲರೂ ಬೌದ್ಧರಾಗ್ಬಿಡೋಣ ಅಂತ ಒಂದು ಸಂದರ್ಭದಲ್ಲಿ ಹೇಳ್ದ. ಬುದ್ಧ ತೀರಿಕೊಂಡ 100 ವರ್ಷದಲ್ಲಿ 82 ಪಂಗಡಗಳಾಗಿ ಒಡೆದವು ಬೌದ್ಧ ಧರ್ಮ. 100 ವರ್ಷದಲ್ಲಿ 82 ಪಂಗಡ. ಇತಿಹಾಸ ಗೊತ್ತಿಲ್ಲದವರು, ಆಳವಾಗಿ ಅಧ್ಯಯನ ಮಾಡದವರು, ಯಾರೋ ಒಬ್ಬರು ವರ್ತಮಾನ ಪತ್ರಿಕೆಯಲ್ಲಿ ಒಂದು ಲೇಖನ ಬರೀತಾರೆ, ಅವ್ರಿಗೂ ಅವ್ರು ಏನು ಗೊತ್ತಿರಲ್ಲ. ವರ್ತಮಾನ ಪತ್ರಿಕೆಗೆ ಒಂದು ಲೇಖನ ಬೇಕು, ಇವರಿಗೆ ತಮ್ಮ ಹೆಸರು ಎಲ್ಲಾದ್ರೂ ಒಂದ್ ಕಡೆ ಪ್ರಿಂಟ್ ಆಗ್ಬೇಕು, ಅವ್ರಿಗೆ ಹೆಸರು ಪ್ರಿಂಟ್ ಆಗ್ಬೇಕು, ಇವ್ರಿಗೊಂದು ಲೇಖನ ಬೇಕು. ವಿವೇಕಾನಂದರ ಬಗ್ಗೆ ಎಷ್ಟು ಸುಳ್ಳುಗಳು ಬಂದವು ಪತ್ರಿಕೆಗಳಲ್ಲಿ. ವಿಧಾನಸೌಧ ಮೀಟಿಂಗ್ನಲ್ಲಿ ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು, ಎಜುಕೇಶನ್ ಮಿನಿಸ್ಟರ್ ಎಲ್ಲ ಇದ್ದಾಗ ಅಲ್ಲಿ ನಾನು ತರಾಟೆಗೆ ತಗೊಂಡೆ. ವಿವೇಕಾನಂದರ ಹೆಸರಿನಲ್ಲಿ ಪಠ್ಯ ಪುಸ್ತಕಗಳಲ್ಲಿ ಏನೇನೋ ಹಾಕಿದಿರಲ್ಲ, ಅವರ ಜೀವನದಲ್ಲಿ ನಡೆಯಿತು ಅಂತ ನಿಮ್ಗೆ ಯಾರು ಹೇಳಿದ್ದದನ್ನ? ಯಾರು ಹೇಳಿದ್ರು ಅಂತ ವಿವೇಕಾನಂದರ ಬಗ್ಗೆ ಸುಳ್ಳು ಸುಳ್ಳೆಲ್ಲ ಬರೆಯೋದಕ್ಕೆ ಕೂತಿದ್ದೀರಿ ನೀವು. ನೀವು ಸುಳ್ಳು ಬರೆದು ಅವರನ್ನು ದೊಡ್ಡವರನ್ನ ಮಾಡೋ ಅವಶ್ಯಕತೆ ಇಲ್ಲ. ಅವರ ಜೀವನದಲ್ಲಿ ನೋಡೋ ಘಟನೆಗಳನ್ನು ಸರಿಯಾಗಿ ತಿಳ್ಕೊಂಡ್ರೇನೆ ಸಾಕು, ಬೇಕಾದಷ್ಟು ದೊಡ್ಡವರು ಅವರು. ಸುಳ್ಳು ಹೇಳಿ ದೊಡ್ಡವರನ್ನಾಗಿ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಅದು ನಮ್ಮ ಜನರಿಗೆ ಒಂದು ಚಾಳಿ. ನಮ್ಮವರು ಅಂತ ಕೆಲವರು ನಾವು ಪರಿಗಣಿಸ್ತೇವೆ, ಅದು ಯಾವ ಆಧಾರದ ಮೇಲೋ ಪರಿಗಣಿಸ್ಬಿಡ್ತಾರೆ. ಜಾತಿಯೋ, ನಮ್ಮ ಜಿಲ್ಲೆ, ನಮ್ಮ ಭಾಷೆ, ಇವರು ನಮ್ಮವರು. ಸುಳ್ಳುಗಳು ಹೇಳಿ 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 ಅವ್ರ ಬಗ್ಗೆ ದೊಡ್ಡವ್ರನ್ನ ಮಾಡೋದು, ಇಲ್ಲೇ ಇರೋದನ್ನೆಲ್ಲ ಅವ್ರ ಮೇಲೆ ಹೇರೋದು, ಮಹತ್ತನ್ನು ಹೇರೋದು. ಆ ದುಸ್ಥಿತಿ ವಿವೇಕಾನಂದರಿಗೇನು ಬಂದಿಲ್ಲ. ಎಂಥ ಘಟನಾವಳಿಗಳು ನಡೆದು ಹೋಗಿದೆ ಅವರ ಜೀವನದಲ್ಲಿ ಅಂದ್ರೆ, ನಡೆದಿರೋ ಘಟನೆಗಳನ್ನ ಹೇಳಿದ್ರೇನೆ ಉಸಿರು ನಿಂತೋಗುತ್ತೆ, ಹೃದಯದ ನಾಡಿ, ಹೃದಯದ ಬಡಿತ ನಿಂತೋಗುತ್ತೆ. ಅಷ್ಟೆಲ್ಲ ಅದ್ಭುತವಾದ ಘಟನೆಗಳು ಅವರ ಜೀವನದಲ್ಲಿ ನಡೆದಿದೆ. ಸುಳ್ಳು ಹೇಳೋ ಅವಶ್ಯಕತೆ ಏನಿದೆ ಅಂತ ತರಾಟೆಗೆ ತಗೊಂಡೆ.
ಸುಳ್ಳುಗಳು ಬೇಕಾದಷ್ಟು ಪತ್ರಿಕೆಗಳಲ್ಲಿ ಬರುತ್ತೆ, ಪಠ್ಯಪುಸ್ತಕಗಳು ಬರುತ್ತೆ, ಎಲ್ಲೆಲ್ಲೋ ಬರುತ್ತೆ, ಏನೇನೋ ಬರುತ್ತೆ. ಆದ್ದರಿಂದ ಎಷ್ಟೋ ವಿಚಾರಗಳಲ್ಲಿ ಏನೇನೋ ತಿಳ್ಕೊಳ್ತಾರೆ. ನಮ್ಮ ಸಮಾಜ ಹಿಂದುಳಿಯೋದಕ್ಕೆ ಕಾರಣವೇನು, ನಮ್ಮ ದೇಶ ಹಿಂದುಳಿಯೋದಕ್ಕೆ ಕಾರಣವೇನು? ವೈಜ್ಞಾನಿಕವಾಗಿ ಯೋಚನೆ ಮಾಡೋದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ವೈಜ್ಞಾನಿಕವಾಗಿ ಅಂದ್ರೆ ಪೂರ್ವಾಗ್ರಹ ಪೀಡಿತರಾಗಿರಬಾರದು. ಮನುಷ್ಯ ಇನ್ನೊಬ್ಬ ಮನುಷ್ಯನನ್ನ ಮನುಷ್ಯ ಅಂತ ಕಾಣೋದು ಕಲ್ತ್ಕೋಬೇಕು ನಾವು. ಅದು ಕಳೆದು ಹೋಗ್ತಾ ಇದೆ. ಏನೋ ಒಂದು ಹೊಸದಾಗಿ ಒಂದು ಪಟ್ಟಿ ಹಾಕ್ತೀವಿ, ಮತ್ತೆ ದೊಡ್ಡ ದೊಡ್ಡ ಮಾತುಗಳನ್ನ ಮಾತಾಡ್ತೀವಿ. ಇನ್ನೊಬ್ಬ ಮನುಷ್ಯ ಅಷ್ಟೇ ಇವನು. ಅವ ಯಾವ ಭಾಷೆ ಆಗಿರ್ಲಿ, ಯಾವುದೇ ಇರ್ಲಿ, ಅವರ ಸರ್ನೇಮ್ ಏನೇ ಇರ್ಲಿ, ಅವ್ರ ಚರ್ಮದ ಬಣ್ಣ ಏನೇ ಇರ್ಲಿ, ಏನಾದ್ರೂ ಇರ್ಲಿ, ಅವನು ಇನ್ನೊಬ್ಬ ಸಾಕು. ಅಷ್ಟರಿಂದಲೇ ನಾವು ಎಷ್ಟೋ ಆತ್ಮೀಯರಾಗಬಹುದು, ಪರಸ್ಪರ ಎಷ್ಟೋ ಪ್ರಯೋಜನ ಪಡ್ಕೊಳ್ಬಹುದು. ಮನುಷ್ಯ ಮನುಷ್ಯನ ನಡುವೆ ಇರತಕ್ಕಂತಹ ವ್ಯತ್ಯಾಸ, ದೇಶ ದೇಶಗಳ ನಡುವೆ ಇರತಕ್ಕಂತಹ ವ್ಯತ್ಯಾಸಕ್ಕೆ ಒಂದೇ ಕಾರಣ. ಏನದು? ಉದ್ಧಾರವಾದ ಮನುಷ್ಯನಿಗೆ ಸಾಧಿಸಬೇಕು ಅನ್ನೋ ಛಲ ಇತ್ತು, ಈ ಸಾಮಾನ್ಯ ಮನುಷ್ಯನಿಗೆ ಆ ಛಲ ಇರಲಿಲ್ಲ, ಅಷ್ಟೇ ವ್ಯತ್ಯಾಸ. ನಾನು ಪ್ರಹ್ಲಾದ್ ಅವರು ಬಂದಾಗ, ಶಿವಕುಮಾರ್ ಬಂದಾಗ ಇವರಲ್ಲೆಲ್ಲ ಕಂಡಿದ್ದು ಆ ಛಲ. ಏನಾದರೂ ಮಾಡಿ ಸ್ವಾಮಿಗಳನ್ನು ಕರ್ಕೊಂಡು ಹೋಗ್ಬಿಡ್ಬೇಕು ನಮ್ಮೂರಿಗೆ. ಆ ಕಾರಣದಿಂದ ಇಲ್ಲಿ ನಾನು ಬಂದಿದ್ದೇನೆ. ಹಿರೇಮಠರ ಮನೆಯಲ್ಲಿ ಉಪಹಾರವಾಯಿತು, ನಿನ್ನೆ ರಾತ್ರಿ ಒಳ್ಳೆ ನಿದ್ದೆ ಆಯಿತು, ಪ್ರಹ್ಲಾದ್ ಅವ್ರ ಮನೆಯಲ್ಲಿ ಉಪಚಾರವಾಯಿತು. ಇಷ್ಟೊತ್ತು ನಿಮ್ಮಲ್ಲಿ ಪ್ರೀತಿ ವಿಶ್ವಾಸಗಳನ್ನ ಕೊಟ್ರಿ, ಮನಸ್ಸಿಗೆ ಬಹಳ ಸಂತೋಷವಾಗಿ ಶಹಪುರ ಎಷ್ಟು ಒಳ್ಳೆ ಊರು ಅಂತ ಅನಿಸ್ತಾ ಇದೆ. ಕೇವಲ ಸುತ್ತಮುತ್ತ ಕೃಷಿ ಸಮೃದ್ಧಿ ಅಷ್ಟೇ ಅಲ್ಲ, ಈ ಮನುಷ್ಯರ ಹೃದಯದಲ್ಲಿ ಸಾಂಸ್ಕೃತಿಕ ಸಮೃದ್ಧಿಯು ಕೂಡ ಸಾಕಷ್ಟು ಇದೆ ಅಂತ ಭಾವನೆ ನನಗೆ ಒಂದು ಬರ್ತಾ ಇದೆ. ಇಷ್ಟು ಪೀಠಿಕೆಯೊಂದಿಗೆ ನಾನು ವಿಷಯಕ್ಕೆ ಬರ್ತೇನೆ. ಇವತ್ತು ನನ್ನ ವಿಷಯ ಮಕ್ಕಳನ್ನು ಬೆಳೆಸೋದು ಹೇಗೆ. ಇದು ಮುಖ್ಯವಾಗಿ ಗೊತ್ತಾಗಬೇಕಾಗಿರ್ತಕ್ಕಂತಹದ್ದು ನಮ್ಮ ತಾಯಂದಿರಿಗೆ. ನಾನೇನಾದರೂ ಈ ದೇಶದ ಎಜುಕೇಶನ್ ಮಿನಿಸ್ಟರ್ ಆದ್ರೆ ಒಂದು ರೂಲ್ಸ್ ಮಾಡಿಬಿಡ್ತೇನೆ. ಏನದು? 18 ವರ್ಷ ವಯಸ್ಸಾದಂತಹ ಹುಡುಗಿ, 20-22 ವರ್ಷ ವಯಸ್ಸಾದಂತಹ ಹುಡುಗ, ಇವರಿಬ್ಬರಿಗೂ ಒಂದು ನಿಬಂಧ ಸ್ಪರ್ಧೆ, ಪ್ರಬಂಧ ಸ್ಪರ್ಧೆ. ಯಶಸ್ವಿ ತಾಯಿಯಾಗುವುದು ಹೇಗೆ, ಮಕ್ಕಳನ್ನು ಬೆಳೆಸುವುದು ಹೇಗೆ, ಒಂದು ಎಸ್ಸೆ ಬರೆಯಮ್ಮ. ಆ ಹುಡುಗಿ ಎಸ್ಸೆ ಬರೀಬೇಕು. ಮಕ್ಕಳನ್ನು ಬೆಳೆಸುವುದು ಹೇಗೆ, ನೀನೊಂದು ಎಸ್ಸೆ ಬರೆಯಪ್ಪ, ಇವನು ಒಂದು ಎಸ್ಸೆ ಬರೀಬೇಕು. ಇಬ್ಬರೂ ಸರಿಯಾದ ರೀತಿಯಲ್ಲಿ ನಿಬಂಧ ಬರೆದ್ರೆ ಅವರಿಬ್ಬರಿಗೂ ಮದುವೆ ಮಾಡಿಕೊಳ್ಳೋದಕ್ಕೆ ಪರ್ಮಿಷನ್ ಕೊಡ್ತೇನೆ, ನಾನೇನಾದ್ರೂ ಈ ದೇಶದ ಪ್ರೈಮ್ ಮಿನಿಸ್ಟರ್ ಆದ್ರೆ.
ಮಕ್ಕಳನ್ನು ಬೆಳೆಸೋದು ಹೇಗೆ ಅಂತ ನಿನಗೆ ಗೊತ್ತಿದೆ, ನೀನು ಮದುವೆ ಮಾಡ್ಕೋ. ಸರಿಯಾಗಿ ಬರೀಲಿಲ್ಲ, ಅವ್ರು ಮದುವೆ ಮಾಡ್ಕೊಳ್ಳೋ ಹಾಗಿಲ್ಲ. ಸ್ವಾಮೀಜಿ ನಿಮ್ಗೇನ್ ಗೊತ್ತಾಗುತ್ತೆ ನಮ್ಮ ಸಮಸ್ಯೆ ಅಂತ ಏನಾದ್ರೂ ರಾಗ ಎಳೆದ್ರೆ ಅವಾಗ ಸ್ವಲ್ಪ ವಿನಾಯಿತಿ ಕೊಡೋಣ, ಕನ್ಸೆಷನ್ ಕೊಡೋಣ. ಏನದು? ಮದುವೆ ಮಾಡ್ಕೊಳ್ಳಿ, ಆದ್ರೆ ನಿಮ್ಗೆ ಮಕ್ಕಳಾಗೋ ಹಾಗಿಲ್ಲ, ಮಕ್ಕಳಾಗ್ಬಾರ್ದು. ಯಾಕೆ ಇದನ್ನು ಹೇಳ್ತೇನೆ? ಕಾರಣ ಇಷ್ಟೇ, ಈ ದೇಶದ ಒಂದೊಂದು ಮಗುವು, ಒಂದೊಂದು ಇಲ್ಲಿ ಕೂತಿದೆ ನೋಡಿ ಎರಡು ಮಕ್ಕಳು, ಅಲ್ಲಿ ಭಕ್ತಿ ಕುಳಿತಿದ್ಲು ಇಷ್ಟೊತ್ತು, ಈಗಲೂ ಇದ್ದಾಳೆ, ಅಲ್ಲೇ ಇದ್ದಾಳೆ. ಇಲ್ಲೊಂದೆರಡು ಮಕ್ಕಳು ಕೂತಿದೆ. ಒಂದೊಂದು ಮಗುವು, ಈ ದೇಶದಲ್ಲಿ ಹುಟ್ಟುವ ಒಂದೊಂದು ಮಗುವು ಈ ಜಗತ್ತನ್ನು ಆಳಬಲ್ಲದು. ಒಂದೊಂದು ಮಗುವು ಆಳಬಲ್ಲದು. ಒಂದು 20-25 ಎಕ್ಸಾಂಪಲ್ಸ್ ನನ್ನ ಜೀವನದಲ್ಲೇ ನಾನು ನೋಡಿದ್ದೇನೆ. ಕುರುಡ್ರು ಏನೂ ಕಾಣೋದಿಲ್ಲ, ಅವ್ರ ಕೈಯಲ್ಲಿ ಪವಾಡಗಳನ್ನು ಮಾಡಿಸಿದ್ದೇನೆ ನಾನು. ಬೆಳಗಾಂ ಕಡೆ ಹುಡುಗ, ಅಂಧ ವ್ಯಕ್ತಿ, ಅವನಿಗೆ ಟೀಚರ್ ಆಗಿದ್ದೆ ನಾನು, ಇನ್ನು ಸನ್ಯಾಸಿ ಆಗಿರ್ಲಿಲ್ಲ, ಪೂರ್ವಾಶ್ರಮದಲ್ಲಿ ಆಗ್ತಾನೆ, ನಂಗೆ ಡಿಗ್ರಿ ಮುಗ್ದಿತ್ತು. ಸ್ವಾಮಿ ವಿವೇಕಾನಂದರ ಚಿಂತನೆಗಳಿಂದ ನಾನು ವಿದ್ಯಾರ್ಥಿಯಾಗಿದ್ದಾಗಲೇ, ಹೈಸ್ಕೂಲ್ನಲ್ಲಿದ್ದಾಗಲೇ ವಿವೇಕಾನಂದರ ಚಿಂತನೆಗಳಿಂದ ಪ್ರಭಾವಿತನಾಗಿದ್ದೇನೆ. ವಿವೇಕಾನಂದರು ಒತ್ತಿ ಒತ್ತಿ ಹೇಳ್ತಾರೆ, ಪ್ರತಿ ಮನುಷ್ಯನೂ ಕೂಡ ಈ ಪ್ರಪಂಚಕ್ಕೆ ಅಧಿಪತಿಯಾಗಬಲ್ಲ, ಆಳಬಲ್ಲ, ಪ್ರಪಂಚವನ್ನು ಆಳಬಲ್ಲ. ಪ್ರತಿ ಮಗುವೂ ಕೂಡ ಆ ಸಾಮರ್ಥ್ಯ ಭಾರತೀಯ ಮಕ್ಕಳಲ್ಲಿ ಬೇರೆಯವರಿಗಿಂತ ಜಾಸ್ತಿ ಇದೆ. ಭಾರತೀಯ ಮಕ್ಕಳಲ್ಲಿ ಆ ಸಾಮರ್ಥ್ಯ ಜಾಸ್ತಿ ಇದೆ. ಅಂಧ ಹುಡುಗ, ಬ್ಲೈಂಡ್ ಹುಡುಗ, ಬೆಳಗಾಂನಿಂದ ಬಂದವನು, ಅವನ ಮೇಲೆ ಇದನ್ನು ಎಕ್ಸ್ಪೆರಿಮೆಂಟ್ ಮಾಡಿದೆ. ಇವತ್ತು ಆ ವ್ಯಕ್ತಿ ಏನಾಗಿದ್ದಾನೆ ಗೊತ್ತಾ? ಬೆಂಗಳೂರಿನಲ್ಲಿ ದೊಡ್ಡ ಸಂಸ್ಥೆ ಮಾಡಿದಾನೆ, ಬಿಲ್ಡಿಂಗ್ ಕಟ್ಟಿದ್ದಾನೆ. ಆ ಬಿಲ್ಡಿಂಗ್ ಎಷ್ಟು ರೂಪಾಯಿ ಇರಬಹುದು? 18 ಕೋಟಿ. 18 ಕೋಟಿ ರೂಪಾಯಿನ ಕಟ್ಟಡ ಕಟ್ಟಿದ್ದಾನೆ. ಕಣ್ಣಿಲ್ಲದ ಒಬ್ಬ ಹುಡುಗ. ಪ್ರತಿ ವರ್ಷ ಅಮೆರಿಕಾಗೆ ಹೋಗಿ ಲಕ್ಷಾಂತರ ಡಾಲರ್ ತರ್ತಾನೆ. ಒಂದು ಸಲ ಹೋದ್ರೆ 2-3 ಕೋಟಿ ತರ್ತಾನೆ. ಸಾವಿರಾರು ಜನ ಅಂಧರಿಗೆ ಬೆಳಕಾಗಿದ್ದಾನೆ. ಇವನು ಬ್ಲೈಂಡ್. ಕಣ್ಣಿಲ್ಲದ ಒಬ್ಬ ಹುಡುಗ 18 ಕೋಟಿ ರೂಪಾಯಿನ ಕಟ್ಟಡ ಕಟ್ಟಿ ಒಂದು 100 ಜನರಿಗೆ ನೌಕರಿ ಕೊಡ್ತಾನೆ ಅಂದ್ರೆ ಕಣ್ಣಿರೋನ್ ಏನೆಲ್ಲ ಮಾಡಬಾರದು. ಕಾಲಿಲ್ಲದ ಹುಡುಗಿ, ಪೋಲಿಯೋ ಬಂದು ಕಾಲು ಹೊರಟೋಗಿ ಕುಂಟಿಯಾಗಿ ಒಂದು ಹೆಜ್ಜೆ ಇಡೋಕಾಗದವಳು, ಈ ಕಡೆ ಒಂದು ಕ್ಲಚ್, ಈ ಕಡೆ ಒಂದು ಕ್ರಚ್ ಇಟ್ಕೊಂಡು ಆ ಕ್ರಚ್ ಸಹಾಯದಿಂದ ನಡೆಯೋಕೆ ಮಾತ್ರ ಸಾಧ್ಯ, ನಿನಗಿನ್ನೇನೂ ಸಾಧ್ಯವಿಲ್ಲ ಅಂತ ಎಲ್ಲಾ ಡಾಕ್ಟರ್ಗಳು ಹೇಳಿದ ಮೇಲೂ ಛಲ ಹಿಡಿದು, ಹಠ ಹಿಡಿದು, ಹಠ ಹಿಡಿದು ನಾನು ನಡಿಬೇಕು, ಬೇರೆ ನನ್ನ ಸ್ನೇಹಿತರಂತೆ ನಾನು ನಡಿಬೇಕು ಅಂತ ಹೇಳಿ ಆ ಹುಡುಗಿ, ನೀಗ್ರೋ ಹುಡುಗಿ, ಕ್ರಚ್ಚುಗಳನ್ನು ಬಿಸಾಕಿ ನಡೆಯೋದು ಪ್ರಾಕ್ಟೀಸ್ ಮಾಡಿ ನಡೆದ್ಲು, ಓಡಿದ್ಲು. ಇಡೀ ಅಮೆರಿಕದಲ್ಲೇ ಬೇರೆಲ್ಲರಿಗಿಂತಲೂ ವೇಗವಾಗಿ ಓಡಿದ್ಲು. ಒಲಿಂಪಿಕ್ಸ್ ನಲ್ಲಿ ಪಾರ್ಟಿಸಿಪೇಟ್ ಮಾಡಿ 4 ಗೋಲ್ಡ್ ಮೆಡಲ್ ತಗೊಂಡ್ಲು. ಒಲಿಂಪಿಕ್ಸ್ ನಲ್ಲಿ ಪಾರ್ಟಿಸಿಪೇಟ್ ಮಾಡಿ.
ಕುಂಟಿ ಮತ್ತೆ ಕಾಲು ಪಡ್ಕೊಂಡು 4 ಗೋಲ್ಡ್ ಮೆಡಲ್ ತಗೊಂಡ್ಲು. ನಮ್ಮ ದೇಶದ ಕುಂಟಿ ರೈಲು ಎರಡೂ ಕಾಲ ಮೇಲೆ ಹೋಗಿ ಎರಡೂ ಕಾಲು ತುಂಡಾಗಿ ಅಷ್ಟು ದೂರದಲ್ಲಿ ಬಿದ್ದು ರೈಲ್ ಚಕ್ರ ಹೋಗಿ ಆ ಹುಡುಗಿ ಛಲದಿಂದ ಮರದ ಕಾಲು ಹಾಕೊಂಡು ಮೌಂಟ್ ಎವರೆಸ್ಟ್ ಹತ್ತಿ ಬಿಟ್ಟಿದ್ದಾಳೆ. ನಿಮ್ಗೆಲ್ಲ ಗೊತ್ತವಳು ಅರುಣಿಮಾ ಸಿನ್ಹಾ. ಅರುಣಿಮಾ ಸ್ವಾಮಿ ವಿವೇಕಾನಂದರ ಪರಮ ಭಕ್ತೆ. ಇನ್ನೊಂದು 8 ದಿನಕ್ಕೆ ಬೆಂಗಳೂರಿಗೆ ಬರ್ತಾಳೆ ಅವಳು. ಅರುಣಿಮಾ ಸಿನ್ಹಾ ಕಾಲು ಕಟ್ಟಾದವಳು ಮೌಂಟ್ ಎವರೆಸ್ಟ್ ಹತ್ತಾಳೆ. ಕಣ್ಣಿಲ್ಲದವನು ಹೀಗೆಲ್ಲ ಮಾಡ್ತಾನೆ. ಕಣ್ಣಿಲ್ಲ, ಕಿವಿ ಇಲ್ಲ, ಬಾಯಿಲ್ಲದ ಒಬ್ಬ ವ್ಯಕ್ತಿ ವಿಶ್ವವಿಖ್ಯಾತ ವಿಜ್ಞಾನಿಯಾಗ್ತಾನೆ. ಮುಸುರೆ ತಿಕ್ತಾ ಇದ್ದಂತ ಒಬ್ಬಳು ಹುಡುಗಿ ಮುಂದೆ ವಿಜ್ಞಾನಿಯಾಗಿ 2 ನೋಬೆಲ್ ಪ್ರಶಸ್ತಿ ಪಡ್ಕೊಳ್ತಾಳೆ. ಮುಸುರೆ ತಿಕ್ತಾ ಇದ್ದಂತ ಹುಡುಗಿ, ಮನೆಯಲ್ಲಿ ಕೆಲಸ ಮಾಡುವಳು, ಮನೆ ಕೆಲಸದವಳು, ದನದ ಕೊಟ್ಟಿಗೆಯಲ್ಲಿ ಕೆಲಸ ಮಾಡ್ತಾ ಇದ್ದ ವ್ಯಕ್ತಿ ಅಮೆರಿಕದ ಅಧ್ಯಕ್ಷನಾಗ್ತಾನೆ, ಅಬ್ರಹಾಂ ಲಿಂಕನ್. 3 ತಿಂಗಳು ಶಾಲೆಗೆ ಹೋದಂತ ವ್ಯಕ್ತಿ ವಿಶ್ವವಿಖ್ಯಾತ ವಿಜ್ಞಾನಿ ಥಾಮಸ್ ಆಲ್ವಾ ಎಡಿಸನ್ ಆಗ್ತಾನೆ. ನಿನ್ನ ಮಗ ಯಾವ ಕೋರ್ಸ್ಗೆ ಬೇಕಾದ್ರೂ ಹೋಗ್ಲಿ, ಏನೂ ಚಿಂತೆ ಇಲ್ಲ. ಯಾಕೆ ಅಂದ್ರೆ ಯಾವ ಕೋರ್ಸ್ಗೆ ಹೋದ್ರೂ ಅವನೇನು ಉದ್ಧಾರ ಆಗೋದಿಲ್ಲ. ಆದ್ದರಿಂದ ಆ ಕೋರ್ಸ್ಗೆ ಹೋಗ್ಲಾ ಈ ಕೋರ್ಸ್ಗೆ ಹೋಗ್ಲಾ ಅಂತ ಯಾಕೆ ಯೋಚನೆ ಮಾಡ್ತೀಯೋ ನಿನ್ನ ಮಗನ ಬಗ್ಗೆ? ತಂದೆ ಕೇಳ್ದ, ನನ್ನ ಮಗಂದು SLC pass ಆಯಿತು, ಮುಂದೆ ಯಾವ ಕೋರ್ಸ್ಗೆ ಹಾಕೋಣ ಮೇಷ್ಟ್ರೆ ಅಂತ ಹೈಸ್ಕೂಲ್ ಹೆಡ್ ಮಾಸ್ಟರ್ ಕೇಳಿದ್ರೆ, ತಂದೆ ತನ್ನ ಮಗನ ಬಗ್ಗೆ ಹೆಡ್ ಮಾಸ್ಟರ್ ಹೇಳ್ತಾನೆ, ನಿನ್ನ ಮಗನನ್ನು ಯಾವ ಕೋರ್ಸ್ಗೆ ಬೇಕಾದ್ರೂ ಹಾಕು, ಯಾಕೆಂದ್ರೆ ಯಾವ ಕೋರ್ಸ್ಗೆ ಹೋದ್ರೂ ಅವನೇನು ಉದ್ಧಾರ ಆಗಲ್ಲ. ಇನ್ನು ಆ ಕೋರ್ಸ್ ಏನು ಈ ಕೋರ್ಸ್ ಏನು. ಇಂಥ ದಡ್ಡ ಮುಂದೆ ವಿಶ್ವವಿಖ್ಯಾತ ಆಲ್ಬರ್ಟ್ ಐನ್ಸ್ಟೀನ್ ಆಗ್ತಾನೆ, 2 ನೋಬೆಲ್ ಪ್ರಶಸ್ತಿ ಪಡ್ಕೊಳ್ತಾನೆ. ಇಲ್ಲೆಲ್ಲ ನಮಗ್ ಕಾಣೋದೇನು? ಛಲ ಇದ್ರೆ ಪ್ರಯತ್ನ ಇದ್ರೆ, ಛಲ ಇದ್ರೆ ಪ್ರಯತ್ನ ಇದ್ರೆ ಏನನ್ನೂ ಸಾಧಿಸ್ಬಿಡಬಹುದು. ಅದರ ಜೊತೆ ಜೊತೆಗೆ ನಾವಿನ್ನೊಂದು ಕಂಡುಕೊಂಡಿದ್ದೇವೆ. ತಾಯಿ ಏನಾದರೂ ನೆನಪಿಟ್ಕೊಳ್ಳಿ, ಇಷ್ಟು ಜನರ ಹಿಸ್ಟ್ರಿ ನಿಮ್ಗೆ ಹೇಳಿದ್ನಲ್ಲ, ಅಷ್ಟೂ ಜನರ ಹಿಸ್ಟ್ರಿನಲ್ಲಿ ಎಲ್ಲಿ ಛಲ ಇರಲಿಲ್ಲ, ಎಲ್ಲಿ ಪ್ರಯತ್ನ ಬಹಳ ಇರಲಿಲ್ಲ, ಛಲ ಇರಲಿಲ್ಲ, ಅಲ್ಲಿ ಇನ್ನೊಂದು ದೊಡ್ಡ ಶಕ್ತಿ ಕೆಲಸ ಮಾಡಿತು. ಛಲ ಬರುವುದಕ್ಕೂ ಅಷ್ಟು ಪ್ರಯತ್ನಶೀಲ ವ್ಯಕ್ತಿ ಆಗುವುದಕ್ಕೂ ಹಿನ್ನೆಲೆಯಲ್ಲಿ ಒಂದು ಮಹಾನ್ ಶಕ್ತಿ ಕೆಲಸ ಮಾಡಿತು. ಯಾವುದಾ ಶಕ್ತಿ? ಹೆತ್ತ ತಾಯಿ. ಹೆತ್ತ ತಾಯಿ ಮಕ್ಕಳಿಗೆ ಏನು ಕೊಡಬೇಕು ಅದನ್ನು ಕೊಟ್ರೆ ಏನೂ ಆಗಬಲ್ಲ ಒಬ್ಬ ಮನುಷ್ಯ, ಏನೂ ಆಗಬಲ್ಲ. ಹೆತ್ತ ತಾಯಿ ಸರಿಯಾಗಿ ಗಮನ ಕೊಡ್ಲಿಲ್ಲ, ಬೇರೆ ಏನೆಲ್ಲ ಇದ್ರೂ ಕೂಡ ಅವನು ಹಾಳಾಗ್ತಾನೆ. ಪ್ರಪಂಚದಲ್ಲಿ 1000 ಉದಾಹರಣೆ ಇದೆ.